ನಮ್ಮ ಊರುದಾರು ಅದು ಅಯೋಧ್ಯೆ ಶ್ರೀರಾಮದೇವಿಯರ್ನ ಮೂರ್ತಿನ ಕೆತ್ತದು ಶ್ರೀ ಜಯಚಂದ್ರ ಉಂಬೆರು ತಮ್ಮನದ ಮನೆಟ್ಟು ಓಲಗಾವುಡು ದಯಮಲ್ತ ನಿರ್ಮಿತ ಚಾವಡಿಗೆ ಬರಡು. ಸುವರ್ಣ ಸಾಂಸ್ಕೃತಿಕ ಸೇವಾ ಪ್ರತಿಷ್ಠಾನದ ಗುರ್ಕಾರ್ಲು ಶ್ರೀಯುತ ಸಂಪತ್ ಬಿ ಸುವರ್ಣ ಅರೆನು ಮೋಕೆಡ್ ಮಿತ್ತ ಚಾವಡಿಗೆ ಎತ್ಕೋಡು ಪಂದ್ಕೇನೊಂದುಲ್ಲೆ. ನಮಕ್ ಪೆರ್ಮೆ ಅಯೋಧ್ಯದ ಶ್ರೀರಾಮಚಂದ್ರ ದೇವಿಯರ್ನ ಮೂರ್ತಿದ ಕೆತ್ತನೆ ಮಲ್ಪುನಂಚಿತ ಬೇಲೆನ್ ಮಲ್ತಿನಾರು ಶ್ರೀಯುತ ಜಯಚಂದ್ರ ಇರೇನು ಮೋಕೆಡ್ ಮಿತ್ತ ಚಾವಡಿಗೆ ಎತ್ಕೊನೊಂದುಲ್ಲ. ಇರು ತಮ್ಮನದ ಮನೆಟ್ ಓಲಗಾವುಡು ಪಂದ್ಕೇನೊಂದುಲ್ಲೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕು ನ್ಯಾಯತರ್ಪು ಗ್ರಾಮದ ನಾಳ ಎಂಬಲ್ಲಿ ಶ್ಯಾಮರಾಯ ಆಚಾರ್ಯ ಮತ್ತು ಶ್ರೀಮತಿ ಲಲಿತಾ ದಂಪತಿಗಳ ಪುತ್ರರಾಗಿ 8/2/1990ರಲ್ಲಿ ಜನಿಸಿದ್ದು, ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಊರಿನಲ್ಲೇ ಮುಗಿಸಿ ಮಿಯಾರು CE Kamath institute of article ಕಾರ್ಕಳದಲ್ಲಿ 18 ತಿಂಗಳು ಮರ ಮತ್ತು ಕಲ್ಲು ಕೆತ್ತನೆ ತರಬೇತಿಯನ್ನ ಗುರುಗಳಾದ ನಾಗೇಶ್ ಆಚಾರ್ಯ ಉಡುಪಿ ಇವರಿಂದ ಪಡೆದು 2010ರಿಂದ 2012ರವರೆಗೆ ಮಹಾರಾಷ್ಟ್ರದ ಕುಡಾಲ್ನಲ್ಲಿ ಮರ ಮತ್ತು ಶಿಲ್ಪ ಕೆತ್ತನೆ ಕೆಲಸದಲ್ಲಿ ಅನುಭವ ಹೊಂದಿರುತ್ತೀರಿ. ಸಾಗರದ ಕರ್ನಾಟಕ ರಾಜ್ಯ ಕರಕುಶಲ ನಿಗಮ ಮಂಡಳಿಯ ಶಿಲ್ಪ ಗುರುಕುಲದಲ್ಲಿ ಗುರು ಬಿಪಿನ್ ಬೌಧಾರಿಯ ಅವರ ಸೂಕ್ತ ಮಾರ್ಗದರ್ಶನದಿಂದ ಶಿಲ್ಪ ಕಲಾವಿದರಾಗಿರುತ್ತೀರಿ. ಹಲವಾರು ಶಿಲ್ಪಕಲಾ ಪ್ರದರ್ಶನದಲ್ಲಿ ಭಾಗವಹಿಸಿ, ಇದಲ್ಲದೆ ತನ್ನ ಊರಿನ ನಾಳ ಶ್ರೀ ದುರ್ಗಾ ಪರಮೇಶ್ವರಿ ದೇವರ ಪದತಲದಲ್ಲಿ ಸ್ವಂತ ಮರ ಮತ್ತು ಶಿಲ್ಪ ಶಿಲಾ ಕೇಂದ್ರ ಆರಂಭಿಸಿದ್ದು, ಇದಲ್ಲದೆ ನಾವೆಲ್ಲ ಹೆಮ್ಮೆ ಪಡುವಂತಹ ಅಯೋಧ್ಯೆ ಶ್ರೀರಾಮಚಂದ್ರ ದೇವರ ಮೂರ್ತಿ ಕೆತ್ತನೆ ಕಾರ್ಯದಲ್ಲಿ ದೇಶದ ಪ್ರಸಿದ್ಧ ಹಿರಿಯ ಶಿಲ್ಪಿಗಳೊಂದಿಗೆ ಯುವ ಶಿಲ್ಪಿಗಳಾಗಿ ನೀವು ಪಾಲ್ಗೊಂಡಿರುವುದು ಕರ್ನಾಟಕ ಹಾಗೂ ನಮ್ಮ ತಾಲೂಕಿಗೆ ಹೆಮ್ಮೆಯ ವಿಷಯವಾಗಿರುತ್ತದೆ. ನಿಮ್ಮ ಮುಂದಿನ ವೃತ್ತಿ ಹಾಗೂ ಸಾಂಸ್ಕೃತಿಕ ಜೀವನ ಉಜ್ವಲವಾಗಿರಲಿ ಎಂದು ಶ್ರೀ ದೇವರಲ್ಲಿ ಪ್ರಾರ್ಥಿಸುತ್ತಾ ಸುವರ್ಣ ಸಾಂಸ್ಕೃತಿಕ ಸೇವಾ ಪ್ರತಿಷ್ಠಾನ ಸಮರ್ಪಿಸುತ್ತಿರುವ ಸುವರ್ಣ ರಂಗ ಸಮ್ಮಾನ. ಜೋರಾಯಿನ ತಾಟಿದ ಒರಟು ಮಾನದಿಗಿನ ಸಂದೈತ ಮಲ್ಪುಗ ನಮ್ಮ ಊರಿಗೆ ಪೆರ್ಮೆಂದು ಪನೊಲಿ ಅಯೋಧ್ಯೆಡ್ ಶ್ರೀರಾಮದೇವಿರ್ನ ಮೂರ್ತಿ ಕೆತ್ತನೆದ ಬೇಲೆನು ಮಲ್ತಿನಾರ್ ಶ್ರುತ ಜಯಚಂದ್ರರು. ಬೆಳ್ತಂಗಡಿದ ಅಪ್ಪೆ ಮಹಮ್ಮಾಯಿನ ಆಶೀರ್ವಾದ ಇರ್ನಮಿತಿ ಏಪಲ ಇಪ್ಪಡು ಪಂದ ನಟ್ಟೊಂದು ಸುವರ್ಣ ಸಾಂಸ್ಕೃತಿಕ ಸೇವಾ ಪ್ರತಿಷ್ಠಾನ ಸಮರ್ಪಣೆ ಮಲ್ಪುನ ಚಿತ್ತನ ಸುವರ್ಣ ರಂಗ ಸಮ್ಮಾನ.
ಬೆಳ್ತಂಗಡಿ ತಾಲೂಕು ಆಳದಂಗಡಿಯ ರಮಾನಂದ ಸುವರ್ಣ ಹಾಗೂ ಪ್ರೇಮ ಆರ್ ಸುವರ್ಣ ದಂಪತಿಗಳ ಮೂರನೇ ಮಗನಾಗಿ ಜನಿಸಿ ಪ್ರಾಥಮಿಕ ಶಿಕ್ಷಣವನ್ನ ಊರಿನಲ್ಲೇ ಮುಗಿಸಿ ನಂತರ ಪದವಿ ಶಿಕ್ಷಣವನ್ನ ಮೇಲಂತಬೆಟ್ಟು ಕಾಲೇಜಿನಲ್ಲಿ ಪಡೆದಿರುತ್ತೀರಿ. ಹುಟ್ಟಿದ ಜಾಗ, ಬೆಳೆದ ಪರಿಸರ, ಸುತ್ತಮುತ್ತಲಿನ ವಾತಾವರಣ ಸೃಜನ ವ್ಯಕ್ತಿಯಾಗಿ ಹೊರಹೊಮ್ಮಲು ಪೂರಕವಾಗಿತ್ತು. ನಮ್ಮ ಸುಬ್ಬು ಅಲಿಯಾಸ್ ಸುಭಾಷ್ ಅರುವ ಎಲ್ಲ ಪರಿಸರ ಹಾಗೂ ಪರಿಸ್ಥಿತಿಗಳಿಗೂ ವಿರುದ್ಧವಾಗಿ ಹೋಗಿ ಬಾಲ್ಯದಲ್ಲೇ ಪೋಲಿ ಅನ್ನೋ ಬಿರುದನ್ನ ಪಡೆದರೂ ಸಹ ಇಂದು ಇಡೀ ಊರು ಹೆಮ್ಮೆ ಪಡುವ ಒಬ್ಬ ಕಿರುತೆರೆ ನಿರ್ದೇಶಕ ಅನ್ನೋದೇ ಹೆಮ್ಮೆಯ ವಿಚಾರ. ನಮ್ಮೂರಿನ ಪ್ರಸಿದ್ಧ ನಿರ್ದೇಶಕರಾದ ವಿನು ಬಳೆಂಜರವರ ಗರಡಿಯಲ್ಲಿ ಪಳಗಿ ಎಲ್ಲ ವರ್ಗದಲ್ಲೂ ಎಲ್ಲ ರೀತಿಯ ಕೆಲಸಗಳನ್ನ ಮಾಡಿ ಕಷ್ಟ ಸುಖಗಳನ್ನ ಅವಳಿ ಜವಳಿ ಮಕ್ಕಳು ಎಂಬಂತೆ ಭಾವಿಸಿ ಇಂದು ಇಡೀ ಕರ್ನಾಟಕ ಮೆಚ್ಚುವಂತ ಒಬ್ಬ ನಿರ್ದೇಶಕನಾಗಿ ಹೊರಹೊಮ್ಮಿದ್ದೀರಿ. ಇದೀಗ ಕರ್ನಾಟಕದಲ್ಲಿ ಮತ್ತು ಕಿರುತೆರೆಯಲ್ಲಿ ಬಹುಬೇಡಿಕೆಯ ನಿರ್ದೇಶಕರು ಶ್ರೀಯುತರು. ಇದಕ್ಕೆ ಪೂರಕವಾಗಿ 2023ನೇ ಸಾಲಿನ ಅನುಬಂಧ ಅವಾರ್ಡ್ಸ್ನಲ್ಲಿ ಉತ್ತಮ ನಿರ್ದೇಶಕ ಪ್ರಶಸ್ತಿ ಲಭಿಸಿದ್ದು, ಹಲವಾರು ಸಂಘ ಸಂಸ್ಥೆಗಳು ಸಹ ಇವರ ಸಾಧನೆಯನ್ನು ಗುರುತಿಸಿ ಗೌರವಿಸಿರುತ್ತದೆ. ಮಂಗಳಗೌರಿ, ಗೀತಾ, ರಂಗನಾಯಕಿ, ಕೆಂಡಸಂಪಿಗೆ ಪ್ರಸ್ತುತ ಇಡೀ ಕರ್ನಾಟಕದ ಮನೆ ಮಾತಾಗಿರುವ ವಧು ಸೀರಿಯಲ್ನ ನಿರ್ದೇಶಕರಾಗಿದ್ದು, ಇದಲ್ಲದೆ ಹಲವಾರು ಸಿನಿಮಾಗಳಲ್ಲೂ ಕೋ ಡೈರೆಕ್ಟರ್ ಆಗಿ ಕೆಲಸವನ್ನ ಮಾಡಿದ್ದು, ಮುಂದಕ್ಕೆ ಕರಾವಳಿಗೆ ಸಂಬಂಧಪಟ್ಟ ಒಂದು ಚಲನಚಿತ್ರದ ಕಥೆಯನ್ನ ಬರೆದು ಆ ಕಥೆಗೆ ಆಧಾರಿತವಾಗುವಂತೆ ಚಲನಚಿತ್ರ ಮಾಡಿಕೊಡಬೇಕೆಂಬ ಆಸೆ ಶ್ರೀಯುತರದ್ದು. ತಮ್ಮ ಆಸೆ ಈಡೇರಲಿ ಮತ್ತು ತುಳುನಾಡಿಗೆ ಇನ್ನಷ್ಟು ಗೌರವ ನಿಮ್ಮಿಂದ ಬರಲಿ ಎಂದು ಸದಾ ಆಶಯದೊಂದಿಗೆ ಸುವರ್ಣ ಸಾಂಸ್ಕೃತಿಕ ಪ್ರತಿಷ್ಠಾನ ನೀಡುತ್ತಿರುವಂತಹ ಗೌರವ ಸನ್ಮಾನ ಪತ್ರ. ಬೆಳ್ತಂಗಡಿದ ಅಪ್ಪೆ ಮಹಾಮಾಯಿನ ಆಶೀರ್ವಾದ ಇರ್ನಮಿತಿ ಏಪಲ ಇಪ್ಪಡು ಪಂದ ನಟ್ಟೊಂದು ನನ್ನ ದುಂಬುಲು ಇರ್ನ ಜೀವನ ಸುಖಮಯವಾದ ಇಪ್ಪಡು ಪನ್ಪುನ ಚಿತ್ರನ ಪಾತ್ರದ ಒರಟು ಸುವರ್ಣ ಸಾಂಸ್ಕೃತಿಕ ಪ್ರತಿಷ್ಠಾನ ಸಮರ್ಪಣೆ ಮಲ್ತೊಂದು ಇಪ್ಪನ ಚಿತ್ತನ ಸುವರ್ಣ ರಂಗ ಸನ್ಮಾನ.
ಲೇಸದ ದುಂಬತ್ತಾದ ಸೀದಾ ಅರುವರ್ದು ವೇಣೂರ್ಗು ಪೊಂದುಲೆ. ತನ್ನ ಒಂಟಿ ಕಾರಡೆ ಬಡಪತ್ತದ ಕಾಲುಡ್ಲ ಮಾಮಲ್ಲ ಸಾಧನೆ ಮಲ್ತನಾರು, ಯಕ್ಷಗಾನಡ್ ಮಾಮಲ್ಲ ಪುಗರ್ತೆನ ಪಡೆಯಿನಾರ್ ಶ್ರೀಯುತ ಮನೋಜ್ ಕುಮಾರ್. ದಯಮಲ್ತದೀರ್ ಮಿತ್ತ ಚಾವಡಿಗೆ ಬರಡು, ಮಾನಾದಿಗದ ಮನೆಟು ಒಲಗಾವಡು ಪಂದಕೇನೊಂದುಲ್ಲೆ. ಅಂಚನೆ ಮಲ್ಲ ಬಿನ್ನೆರಾದ್ ಶ್ರೀಯುತ ಡಾಕ್ಟರ್ ಸಂಪಿಗೆ ದಯ ಇರ್ಲ ಮಿತ್ತ ಚಾವಡಿಗೆ ಬರಡು. ವೈ ನಾಣ್ಯಪ್ಪ ಪೂಜಾರ್ಲು ಇರ್ಲ ಮಿತ್ತ ಚಾವಡಿಗೆ ಬರಡು. ಅಮಿತಾ ಅಶೋಕ್ ಗುರ್ಕಾರ್ಲು ಮಡಂತ್ಯರ್ ಜೆಸಿಐ ಇರ್ಲ ಮಿತ್ತ ಚಾವಡಿಗೆ ಬರಡು. ರಂಜಿತ್ ಎಚ್ ಡಿ ವಲಯ ಉಪಾಧ್ಯಕ್ಷರು ಜೆಸಿಐ ಭಾರತ ಇರ್ಲ ಮಿತ್ತ ಚಾವಡಿಗೆ ಬರಡು. ಅಂಚನೆ ಜೆಸಿ ಎಸ್ ಆರ್ ನಾಯಕ್ ಪೂರ್ವಾಧ್ಯಕ್ಷರು ಜೆಸಿಐ ಮಡಂತ್ಯಾರ್ ಇರ್ಲ ಮಿತ್ತ ಚವಡಿಗೆ ಬರಡು. ಜೆಸಿ ಶ್ರೀಧರಾಚಾರ್ಯ ಪೂರ್ವಾಧ್ಯಕ್ಷರು ಜೆಸಿಐ ಮಡಂತ್ಯಾರ್ ಇರ್ಲ ಮಿತ್ತ ಚವಡಿಗೆ ಬರಡು. ಜೆಸಿ ವಿಕೇಶ್ ಮಾನ್ಯ ಇರ್ಲ ಮಿತ್ತ ಚವಡಿಗೆ ಬರಡು. ಹೇಮಂತ್ ಕುಮಾರ್ ಶೆಟ್ಟಿ ದೇವಸ್ಯ ಸದಸ್ಯರು ಗ್ರಾಮ ಪಂಚಾಯತ್ ಕುವೆಟ್ಟು ಇರ್ಲ ಮಿತ್ತ ಚವಡಿಗೆ ಬರಡು. ಅಂಚನೆ ಚಿದಾನಂದ ಇಡ್ಯ ಪೂರ್ವಾಧ್ಯಕ್ಷರು ಜೆಸಿ ಬೆಳ್ತಂಗಡಿ ಇರ್ಲ ಮಿತ್ತ ಚವಡಿಗೆ ಬರಡು. ಜೆಸಿ ತುಳಸಿದಾಸ್ ಪೈ ಪೂರ್ವಾಧ್ಯಕ್ಷರು ಜೆಸಿ ಮಡಂತ್ಯಾರ್ ಇರ್ಲ ಮಿತ್ತ ಚಾವಡಿಗೆ ಬರಡು. ಅಂಚನೆ ಅಶೋಕ್ ಗುಂಡಿಯಲ್ಕೆ ವಲಯ ನಿರ್ದೇಶಕರು ಜೆಸಿ ಭಾರತ ಇರ್ಲ ಮಿತ್ತ ಚಾವಡಿಗೆ ಬರಡು ಬಂದಕೇನೊಂದುಲ್ಲೆ. ಪ್ರತಿಷ್ಠಾನದ ಗುರುಕಾರ್ಲು ಶ್ರೀಯುತ ಸಂಪತ್ ಬೀಸುವರ್ನ ಇರ್ಲ ಮಿತ್ತ ಚಾವಡಿಗೆ ಪೋಡು ಪಂದಕೇನೊಂದುಲ್ಲೆ. ಸಾಧ್ಯ ಅಸಾಧ್ಯಗಳ ನಡುವೆ ತನ್ನ ಒಂಟಿ ಕಾಲಿನಲ್ಲೇ ರಂಗಸ್ಥಳವನ್ನೇರಿದ ಯಕ್ಷಲೋಕದ ಯುವ ಸಾಧಕ ಮನೋಜ್ ವೇಣೂರು. ಕಾಲು ಕತ್ತರಿಸರೇನಂತೆ ಕಲೆ ತತ್ತರಿಸುದು ಎಂಬ ಮಾತಿನಂತೆ ಮೂಲತಃ ವೇಣೂರಿನವರಾಗಿದ್ದು ತನ್ನ ಪ್ರಾಥಮಿಕ ಶಿಕ್ಷಣವನ್ನ ಅಲಿಯೂರು ಮತ್ತು ನಾರವಿಯಲ್ಲಿ ಪೂರೈಸಿ ವೇಣೂರು ಸರ್ಕಾರಿ ಶಾಲೆಯಲ್ಲಿ ಪ್ರೌಢ ಶಿಕ್ಷಣ ಸಮಯದಲ್ಲಿ ಮುಖ್ಯೋಪಾಧ್ಯಾಯರಾದ ವೆಂಕಟೇಶ್ ಎಸ್ ತುಳುಪುಲೆ ಅವರಿಂದ ಯಕ್ಷಗಾನ ನಾಟ್ಯ ಅಭ್ಯಾಸ ಕಲಿತುಕೊಂಡು ಗಿರಿಜಾ ಕಲ್ಯಾಣ ಪ್ರಸಂಗದ ಬೈರಾಗಿ ಹಾಸ್ಯ ಪಾತ್ರವನ್ನು ಮಾಡುವುದರ ಮೂಲಕ ರಂಗಪ್ರವೇಶ ಮಾಡಿ ಪ್ರಾರಂಭದಲ್ಲೇ 40ರಿಂದ 50 ದಿಗಿನ ಹಾಕುತ್ತಿದ್ದ ಹೆಗ್ಗಳಿಕೆ ತಮ್ಮದು. ಹಲವಾರು ಹಿರಿಯ ಕಲಾವಿದರ ಸಹಾಯದಿಂದ ಹಲವಾರು ಪಾತ್ರಗಳಿಗೆ ನ್ಯಾಯವನ್ನು ಒದಗಿಸಿಕೊಟ್ಟ ಹೆಗ್ಗಳಿಕೆ ತಮ್ಮದು. ಪ್ರಸ್ತುತ ಯಕ್ಷನಿಧಿ ಮೂಡಬಿದ್ರೆ ಶ್ರೀ ಶಿವಕುಮಾರರವರಲ್ಲಿ ಯಕ್ಷಗಾನ ನಾಟ್ಯ ಅಭ್ಯಾಸವನ್ನು ಮಾಡುತ್ತಿದ್ದು ತಮ್ಮ ಮುಂದಿನ ಯಕ್ಷ ಪಯಣ ಉಜ್ವಲವಾಗಿರಲಿ, ಶ್ರೀ ದೇವರ ಆಶೀರ್ವಾದ ತಮ್ಮ ಮೇಲೆ ಇರಲಿ ಎಂದು ಆಶಿಸುತ್ತಾ ಸುವರ್ಣ ಸಾಂಸ್ಕೃತಿಕ ಪ್ರತಿಷ್ಠಾನ ಸಮರ್ಪಿಸುತ್ತಿರುವಂತಹ ಸುವರ್ಣ ರಂಗ ಸಮ್ಮಾನ. ತುಳುನಾಡದ ಆನುಕಾಲೆ ಪನ್ಪುನಂಚಿತ ಪೆರ್ಮೇನು ಪಡೆಯಿನಂಚಿತನ ಯಕ್ಷಗಾನ ತನ್ನ ಒಂಟಿ ಕಾರಡೆ ಬಡಪತ್ತದ ಕಾಲೋಡ್ಲ ಯಾನೊಂಜಿ ಸಾಧನೆ ಮಲ್ಪುಡು ಪನ್ಪುನ ಚಿತ್ರ ಅಂಗಲಾಪದ ಒರುಟು ಇನಿಖಾನಗ ಮಾಮಲ್ಲ ಸಾಧನೆ ಮಲ್ತನ ಚಿತ್ರ ಸಾಧಕಿ ಶ್ರೀಯುತ ಮನೋಜ್ ಕುಮಾರ್ ದಯಮಲ್ತದೆ ಸೇರ್ದನಂಚಿನ ಮಾತಿರ್ಲ ರಡ್ಡು ಕೈ ಜೋಡಿಯಾದ ಒಂಜಿ ದೋರೈನ ತಾಟಿದ ಒರುಟು ಅರೇನು ಮಾನದಿಗಿನ ಸಂದೈತ ಮಲ್ಪುಗ.
ದಯಮಲ್ತದ ಮನೋಜ್ ಕುಮಾರ್ ಮೇರ್ನ ಇಲ್ಲದ ಕ್ಲಿತ್ತನ ದಯಮಲ್ತದ ನಿಕ್ಲಿ ಮಿತ್ತ ಚವಡಿಗೆ ಬರಡು. ಮನೋಜ್ ಕುಮಾರ್ ಇರ್ನ ಅಮ್ಮ ದಯಮಲ್ತದ ಇರ್ ಮಿತ್ತ ಚವಡಿಗೆ ಬರಡು. ಅಂಚನೆ ಇಲ್ಲದ ಕ್ಲಿತ್ತನ ದಯಮಲ್ತದ ನಿಕ್ಲ ಮಿತ್ತ ಚವಡಿಗೆ ಬರಡು ಬಂದಕ್ಕೆ ಏನೊಂದಲೆ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಪನ್ಪುನ ಚಿತ್ರ ಪಾತ್ರದ ಲೆಕ್ಕನೆ ಅಪ್ಪೆನ ಮಮಲ್ಲ ಸಾತದ ಒರಟಿನಿ ಸಾಧನೆ ಮಲ್ತದಿರು ಪಂಡ ತಪ್ಪ ಒಂದು ಅಪ್ಪೆ ದುರ್ಗಾ ಪರಮೇಶ್ವರಿನ ಆಶೀರ್ವಾದ ಇರ್ನ ಬೆರಿಕೆ ಪಲ ಇಪ್ಪಡ ಪನ್ಪುನ ಚಿತ್ರ ಪಾತ್ರದ ಒರಟು ಸುವರ್ಣ ಸಾಂಸ್ಕೃತಿಕ ಪ್ರತಿಷ್ಠಾನ ಸಮರ್ಪಣೆ ಮಲ್ತೊಂದಿಪ್ಪುನ ಚಿತ್ರನ ಸುವರ್ಣ ರಂಗ ಸಮ್ಮಾನ.